ನೋಡಿ ಜಗದೀಶ್ ದೌರ್ಜನ್ಯಗಳು ಯಾವ ತರ ಇದೆ ಅಂತ ನೋಡಿ, ಹೇಗಿದೆ ನೋಡಿ. <laughs> ನೋಡಿ ಜಗದೀಶ್ಗೆ ನೋಡಿ ಯಾವ ತರ ಹೊಡಿಯಕ್ ಹೋಗ್ತಾ ಇದಾರೆ.
ಬೆಂಗಳೂರು ನಗರ ಕಟ್ಟಿದಂತಹ ಕೆಂಪೇಗೌಡರು, ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ದೇವಿ. ಇಂತಹ ಅಣ್ಣಮ್ಮ ದೇವಿಯ ಉತ್ಸವಕ್ಕೆ ಈ ಜಗದೀಶ್ ಎಂಬ ವ್ಯಕ್ತಿ ಅಡ್ಡಿಪಡಿಸ್ತಾನೆ. ಪ್ರತಿ ವರ್ಷ ನಡೀತಿದ್ದಂತಹ ಅಣ್ಣಮ್ಮ ದೇವಿಯ ಉತ್ಸವವನ್ನ ಮಾಡಬಾರ್ದು ಅಂತೇಳಿ BBMPಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ, ಪೊಲೀಸ್ನವ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಈ ವ್ಯಕ್ತಿ ಸ್ಥಳೀಯವಾಗಿರುವಂಥವರನ್ನೇ ವಿಶ್ವಾಸಕ್ಕೆ ತೆಗೆದುಕೊಳ್ಳದವನು, ಈ ವ್ಯಕ್ತಿ ಸ್ಥಳೀಯರ ಜೊತೆ ವಿಶ್ವಾಸ ಗಳಿಸಿ ಜೀವನ ಮಾಡದೇ ಇರುವಂತವನು, ಈ ವ್ಯಕ್ತಿ CM ಅಂತೆ. ಈ ವ್ಯಕ್ತಿ CM ಆಗ್ಲಿಕ್ಕೆ ಹೊರಟಿದ್ದಾನಂತೆ. ಅಮೃತವು ವಿಷ ಆಗುತ್ತೆ ಅತಿಯಾದ್ರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಈ ಜಗದೀಶ. ತನ್ನನ್ನ ತಾನು ಒಬ್ಬ ವಕೀಲ ಅಂತ ಹೇಳ್ಕೊಳ್ತಾನೆ. ದೆಹಲಿಯ ಬಾರ್ ಕೌನ್ಸಿಲರ್ ಹೇಳ್ತಾರೆ ಇವನು ವಕೀಲ ಅಲ್ಲ ಅಂತೇಳಿ. ಬೆಂಗಳೂರಿನ ವಕೀಲರ ಸಂಘದವ್ರು ಹೇಳ್ತಾರೆ ಇವನನ್ನು ವಕೀಲ ಅಂತ ಕರಿಬೇಡಿ ಅಂತೇಳಿ. ಇಂತಹ ವ್ಯಕ್ತಿ, ನಾನು ಗನ್ ಮ್ಯಾನ್ಗಳು ಇಟ್ಕೊಂಡಿದ್ದೀನಿ, ನನ್ನ ಹತ್ರ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆ, ನಾನು 100 ಗನ್ ಮ್ಯಾನ್ ಇಟ್ಕೊಂಡಿದ್ದೀನಿ ಅಂತೇಳಿ ಏನ್ ಬೇಕಾದ್ರೂ ಮಾಡ್ಬೋದಾ? ಹಾಗಾದ್ರೆ ಕೆಂಪೇಗೌಡರ ವಂಶಸ್ಥರು, ನಾವು ಪಾಳೆಗಾರರ ವಂಶಸ್ಥರು ಅಂತ ಹೇಳ್ತಿರಲ್ಲ, ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ನಗರ, ಕೊಡಿಗೆಹಳ್ಳಿ, ಸಹಕಾರ ನಗರ, ಈ ಭಾಗದಲ್ಲಿ ಕೆಂಪೇಗೌಡರು ಅವರ ಬೆಟ್ಟ ಇದೆ, ಅವರೊಂದು ಗೋಪುರ ಇದೆ. ಅಂತಹ ಜಾಗದಲ್ಲಿ ಅಣ್ಣಮ್ಮ ದೇವಿಯನ್ನ ಕೂರಿಸಿದ್ರೆ ಅದನ್ನ ವಿರೋಧ ಮಾಡ್ತಾರೆ ಅಂತಂದ್ರೆ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಇರಬೇಕು? ಚಂಚಲವಾದಂತಹ ಮನಸ್ಥಿತಿ, ಚಂಚಲವಾದ ಮನಸ್ಥಿತಿ. ಲೈವ್ ಮಾಡಿ ನಾನು ಫೇಮಸ್ ಆಗ್ತೀನಿ ಅಂತ ಹೇಳ್ಕೊಂಡು ಹುಚ್ಚುಚ್ಚಾಗಿ ಮಾತನಾಡುವಂತ ಇಂತಹ ಜಗದೀಶ್ ಎಂಬ ವಿಕೃತ ಮನಸ್ಸಿನವ್ರು ಏನಿರ್ತಾರಲ್ಲ, ಇಂತಹವರಿಗೆ ಪ್ರಚಾರ ಕೊಡ್ತಾ ಇರುವುದು ಯಾರು ಗೊತ್ತಾ? ಸ್ಯಾಟಲೈಟ್ ಚಾನೆಲ್ಗಳು. ಸ್ಯಾಟಲೈಟ್ ಚಾನೆಲ್ಗಳಿಗೆ ಕಮರ್ಷಿಯಲ್ ಬೇಕು, ಅವರಿಗೆ TRP ಬೇಕು. ಇಂತಹ ವ್ಯಕ್ತಿಯನ್ನ ಫೇಮಸ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ. ನಾನು ಫೇಮಸ್ ಆಗ್ತಾ ಇದ್ದೀನಿ, ನಾನು ಚಾನೆಲ್ಗಳಲ್ಲಿ ಬರ್ತಾ ಇದ್ದೀನಿ, ನಾನು ನ್ಯಾಷನಲ್ ಫಿಗರ್ ಆಗ್ತಾ ಇದ್ದೀನಿ ಅಂತೇಳಿ ಇಂಥ ಹುಚ್ಚುಚ್ಚು ಥರದ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಈ ವ್ಯಕ್ತಿ ಇವತ್ತು ಸ್ಥಳೀಯವಾಗಿ ಅವನ ಕಾರನ್ನ ಧ್ವಂಸ ಮಾಡಿದ್ದಾರೆ, ಅವನಿಗೆ ರಕ್ತ ಬರೆಯೋ ಥರ ಹೊಡೆದಿದ್ದಾರೆ. ಆದರೂ ಸಹ ಪೊಲೀಸ್ ಜೀಪಲ್ಲಿ ಕುತ್ಕೊಂಡು ರಕ್ತ ಬರ್ತಾ ಇದ್ರು ಸಹ ಲೈವ್ ಮಾಡಿ ಅಲ್ಲಿ ಸಿಂಪತಿ ಕ್ರಿಯೇಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಅದೇ ಪೊಲೀಸ್ ಸ್ಟೇಷನ್ ಅವರಿಗೆ ನೀವು ರೋಲ್ ಕಾಲುಗಳು, ನೀವು ಲಂಚ ಬಾಕರು, ನೀವು ಕರ್ತವ್ಯ ಮಾಡಕ್ ಬರೋದಿಲ್ಲ ಅಂತೇಳಿ ಅದೇ ವ್ಯಕ್ತಿ ಹೇಳಿದಂಥದ್ದು ಈಗ ಪೊಲೀಸರ ಸಹಕಾರದಿಂದ ಆಸ್ಪತ್ರೆಗೆ ಹೋಗಿರುವಂಥದ್ದು. ಇಂತಹ ಹುಚ್ಚರನ್ನ ಸಾಕ್ತಾ ಇರೋರು ನಾವೇ ಅಲ್ಲ. ಇಂತಹ ಹುಚ್ಚರನ್ನ ನಿರ್ಲಕ್ಷ್ಯ ಮಾಡಬೇಕಾಗಿರೋರು ಯಾರು? ಪ್ರಶ್ನೆ ಮಾಡಬೇಕಾಗಿರೋರು ಯಾರು? ಎಲ್ಲರೂ ಸಹ ಜಗದೀಶ್ ಒಂದು ವಿಡಿಯೋ ಹಾಕದಾದ್ರೆ ಯೂಟ್ಯೂಬ್ನಲ್ಲಿ ಹಾಕಿ ಫೇಮಸ್ ಮಾಡ್ಕೊಂಡು ವ್ಯೂಸ್ ತಗೊಂಡು ಅಲ್ಲಿ ಬರುವಂತ 20 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 1000 ರೂಪಾಯಿಗೋಸ್ಕರವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ ನೀವು. ಆ ವ್ಯಕ್ತಿ ತಪ್ಪು ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇಲ್ವಾ? ಸ್ಥಳೀಯವಾಗಿ ವಿರೋಧ ಮಾಡಿಕೊಂಡು ಸ್ಥಳೀಯರನ್ನ ವಿರೋಧಿಸಿ ತಾನೇನೋ ಸಾಧನೆ ಮಾಡಲಿಕ್ಕೆ ಹೊರಟಿದ್ದಾನಲ್ಲ, ಇದನ್ನು ಪ್ರಶ್ನೆ ಮಾಡ್ಬೇಕಾಗಿರೋರು ಯಾರು?
ದಾರಿ ತಪ್ಪುತ್ತಾ ಇರುವಂಥವ್ರು ಪ್ರಶ್ನೆ ಮಾಡಬೇಕಾಗಿರೋದು ಯಾರು? ಇವತ್ತಿನವರೆಗೂ ಆ ವ್ಯಕ್ತಿಯ ಜೊತೆಯಲ್ಲಿ ಒಂದು 50 ಜನ ನಿಂತಿರೋದನ್ನ ನೀವು ನೋಡಿದ್ದೀರಾ? ಇಲ್ಲ. ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇರುವಂಥದ್ದು ಇದು. ಜಗದೀಶ್ ಒಂದು ಹೋಗ್ತಾ ಇರುವಂತಹ ದಾರಿ ಇದೆಯಲ್ಲ, ಅದು ಅತಿರೇಕ. ಅತಿರೇಕ ಆಗಿರೋದ್ರಿಂದ ಇವತ್ತು ಜನರಿಗೆ ಈ ವ್ಯಕ್ತಿ ಒಂದು ತಲೆನೋವಾಗಿ ಗೋಚರಿಸ್ತಾ ಇದ್ದಾನೆ. ಇದನ್ನ ಜಗದೀಶ್ ಆಗ್ಲಿ ಅವ್ರ ಕುಟುಂಬದವರಾಗ್ಲಿ ಯಾರಾದರೂ ಆ ವ್ಯಕ್ತಿಗೆ ತಿಳುವಳಿಕೆ ಹೇಳ್ಬೇಕಾಗಿತ್ತು, ಹೇಳ್ತಾ ಇಲ್ಲ. ಸ್ಥಳೀಯವಾಗಿ ಅಣ್ಣಮ್ಮ ದೇವಿಯನ್ನೇ ವಿರೋಧ ಮಾಡುವವನು ಈ ವ್ಯಕ್ತಿ ಬೇರೆಯವ್ರ ಜೊತೆಯಲ್ಲಿ ಯಾವ ರೀತಿ ಸಹಕಾರ ಕೊಡ್ತಾನೆ, ಯಾವ ರೀತಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾನೆ, ಇದನ್ನ ನಾವು ಯೋಚನೆ ಮಾಡಬೇಕಾಗಿರೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಅತಿಯಾದ್ರೆ ಅಮೃತವೂ ವಿಷ ಆಗುತ್ತೆ. ಇದು ನಕಲಿ ವಕೀಲ ಜಗದೀಶ್ಗೆ ಅನ್ವಯ ಆಗುತ್ತೆ. ನೋಡಿ, 2-3 ದಿವಸಗಳಿಂದ ತಾವು ಲೈವ್ ಮಾಡಿ ಲೈವ್ ಮಾಡಿ ಲೈವ್ ಮಾಡಿ ಅಲ್ಲಿ ಸ್ಥಳೀಯವಾಗಿದ್ದಂತಹ ಆ ವ್ಯಕ್ತಿ ವಾಸ ಮಾಡ್ತಾ ಇರುವಂತಹ ಸಹಕಾರ ನಗರ, ಆ ವ್ಯಕ್ತಿ ವಾಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಿ ಅಣ್ಣಮ್ಮ ದೇವಿಯ ಪೂಜೆ ಮಾಡ್ತಾ ಇದ್ದಾರೆ, ಅಣ್ಣಮ್ಮ ದೇವಿಯನ್ನ ಕೂರಿಸ್ತಾ ಇದ್ದಾರೆ, ಪ್ರತಿ ವರ್ಷ ನಡೀತಾ ಇರುತ್ತೆ. ಸ್ಥಳೀಯ ವ್ಯಕ್ತಿಯಾಗಿ ಅಲ್ಲಿ ಸಹಕಾರ ಕೊಡಬೇಕಾಗಿತ್ತು. ನಾನೊಬ್ಬ CM ಆಗ್ತೇನೆ, CM ಆಗ್ತೇನೆ ಅಂತ ಹೇಳುವಂತಹ ವ್ಯಕ್ತಿ ಅಲ್ಲಿ ಸ್ಥಳೀಯರಿಗೆ ವಿಶ್ವಾಸ ತೆಗೆದುಕೊಳ್ಳಕ್ಕಾಗಲ್ಲ ಇವ್ರ ಕೈಯಲ್ಲಿ. ಅಣ್ಣಮ್ಮ ದೇವಿಯನ್ನ ಕೂರಿಸಿದಿಕ್ಕೆ ಅಲ್ಲಿ ಖ್ಯಾತೆ ತೆಗೆದು ಅಲ್ಲಿ ಲೈವ್ ವಿಡಿಯೋ ಮಾಡಿ ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಇಷ್ಟೆಲ್ಲ ಮಾಡಿದಂತಹ ವ್ಯಕ್ತಿ ಅದನ್ನ ಪ್ರಶ್ನೆ ಮಾಡಕ್ ಹೋದಾಗ ಅವರ ಮೇಲೆ ಹೊಡಿಲಿಕ್ಕೆ ಹೋಗಿರುವಂತಹ ವ್ಯಕ್ತಿ, ಅವರು ಇವರ ಮೇಲೆ ಹೊಡೆದಿರುವಂತಹ ವ್ಯಕ್ತಿ ನಿನ್ನೆ ಅವರ ಕಾರನ್ನ ಇಟ್ಕೊಂಡು ಜನರು ಧ್ವಂಸ ಮಾಡಿದ್ದಾರೆ, ಅವರಿಗೆ ರಕ್ತ ಬರ್ದಂಗೆ ಬರುವಾಗ ಹೊಡೆದಿದ್ದಾರೆ. ಆದರೂ ಸಹ ಕಾರ್ನಲ್ಲಿ ಕುತ್ಕೊಂಡು ರಕ್ತ ಸುರಿಸ್ಕೊಂಡು ಪೊಲೀಸರ ಮುಂದೆನೆ ಲೈವ್ ಮಾಡಿ ಪೊಲೀಸರಿಗೆಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡಿ ಆ ರಕ್ತ ಬರ್ತಾ ಇದ್ದಂಗೆ ಸಿಂಪತಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಇವರು. ಅತಿ ಆಗ್ಲಿಲ್ವಾ ಇದು? ಮಾತೆತ್ತಿದ್ರೆ ದರ್ಶನ್ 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 ಫ್ಯಾನ್ಗಳಿಗೆ ರೊಚ್ಚಿಗೆಬ್ಬಿಸುವಂಥದ್ದು. ಈ ವ್ಯಕ್ತಿ ಫೇಮಸ್ ಆಗ್ಬೇಕಾ? ಹುಚ್ಚುತನ ಇದೆಯಾ? ಫೇಮಸ್ ಆಗೋದಕ್ಕೆ ಸಮಾಜ ಸೇವೆ ಮಾಡ್ಬೇಕಾ? ಬೇರೆಷ್ಟು ದಾರಿಗಳಿದಾವಲ್ಲ. ದರ್ಶನ್ ಅಭಿಮಾನಿಗಳನ್ನ ಕೆಣಕೋದು, ದರ್ಶನ್ ಅಭಿಮಾನಿಗಳನ್ನ ಕೆಣಕಿದ್ರೆ ತನಗೆ ವ್ಯೂಸ್ ಜಾಸ್ತಿ ಆಗುತ್ತೆ ಅನ್ನೋದು. ಇಲ್ಲಿ ಸ್ಥಳೀಯವಾಗಿ ತಾನು ವಾಸ ಮಾಡ್ತಾ ಇರುವಂತ, ತಾನು ಇರುವಂತಹ ಮನೆಯ ಸುತ್ತಮುತ್ತಲೇ ಇವರು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರುವಂತಹ ವ್ಯಕ್ತಿ, ಇವ ವ್ಯಕ್ತಿ CM ಆಗ್ತಾನಂತೆ. ಎಷ್ಟೊಂದು ಸುಳ್ಳು ಹೇಳ್ತಾನ್ರಿ ವ್ಯಕ್ತಿ. ಆ ಲೈವ್ ಮಾಡಿಕೊಂಡು, ರಕ್ತ ಸುರಿತಿದ್ರೆ ಲೈವ್ ಮಾಡ್ಕೊಂಡು ಸ್ಟೋರಿ ಹೇಳ್ಕೊಂಡು, ಏನ್ರಿ ಈ ವ್ಯಕ್ತಿ ಕತೆ? ಇಂತಹ ಹುಚ್ಚರನ್ನ ನಾವು ಬೆಂಬಲಿಸ್ತಾ ಇದ್ದೀರಲ್ಲ, ನಾವೆಂತಹ ಹುಚ್ಚರಿರ್ಬೇಕು?
ಎಲ್ಲ ಮಾಧ್ಯಮಗಳು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಈ ವ್ಯಕ್ತಿಯ ಬಗ್ಗೆ ಸ್ಟೋರಿ ಹಾಕ್ತಾರೆ ಅಂತಂದ್ರೆ ಇನ್ನೆಂತಹ ಬರಗೆಟ್ಟ ಸ್ಯಾಟಲೈಟ್ ಚಾನೆಲ್ಗಳಿರ್ಬೇಕು ಇವರು. ಇಂತಹ ವ್ಯಕ್ತಿಯನ್ನ ಪ್ರೋತ್ಸಾಹ ಮಾಡಿದ್ದು, ಇಂತಹ ವ್ಯಕ್ತಿಗೆ ಏನು ಉತ್ತೇಜನ ಕೊಡ್ತಾ ಇರುವಂಥದ್ದು, ಇಂತಹ ವ್ಯಕ್ತಿಯನ್ನ ಫೇಮಸ್ ಮಾಡ್ತಾ ಇರೋದು ಇದೇ ಸ್ಯಾಟಲೈಟ್ ಚಾನೆಲ್ಗಳು. ಯಾಕೆ? ವ್ಯೂಸ್ಗೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ. ಇಂತಹ ವ್ಯಕ್ತಿ ತಪ್ಪು ಮಾಡ್ತಾ ಇದ್ದಾರೆ, ಜಗದೀಶ ನೀನು ಇವತ್ತಿನವರೆಗೂ ಹೇಳಿದ್ದೇನಾದ್ರೂ ಮಾಡಿದ್ದೀಯಾ ಅಂತ ಹೇಳ್ಬಿಟ್ಟು ಒಂದು ಚಾನೆಲ್ ಅವ್ರಿಗೆ ಚೀಮಾರಿ ಹಾಕಿದ್ದಿದ್ರೆ ಬಹುಶಃ ಈ ವ್ಯಕ್ತಿ ಈ ಮಟ್ಟಕ್ಕೆ ಹೋಗ್ತಾ ಇರಲಿಲ್ಲ. ನೋಡಿ ಯಾವ ಹಂತಕ್ಕೆ ಬಂತು. ತಾನು ವಾಸ ಮಾಡ್ತಾ ಇರುವಂತಹ ಏರಿಯಾದಲ್ಲೇ ಈ ವ್ಯಕ್ತಿಯನ್ನ ಈ ತರ ಜನ ವಿರೋಧ ಮಾಡಿ ಈ ರೀತಿ ಹಿಗ್ಗಾಮಗ್ಗ ತಳಿಸ್ತಾರೆ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ ಈ ವ್ಯಕ್ತಿಯ ಹುಚ್ಚಾಟ ಯಾವ ರೀತಿ ಇದೆ ಅಂತೇಳಿ. 40 ಜನ ಗನ್ಮ್ಯಾನು, 100 ಜನ ಗನ್ಮ್ಯಾನು, ದುಡ್ಡಿದ್ದವನು 100 ಅಲ್ಲ 1000 ಜನ ಗನ್ಮ್ಯಾನ್ ಇಟ್ಕೊಂಡು ಮಾಡ್ತಾರೆ, ಯಾವನ್ ಬೇಡ ಅಂತಾನೆ. ಆದ್ರೆ ಒಂದು ಅಣ್ಣಮ್ಮ ಸ್ವಾಮಿ, ಅಣ್ಣಮ್ಮ ದೇವಿಯ ದೇವಸ್ಥಾನದಲ್ಲಿ ಅಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಅದನ್ನು ತಡಿತೀಯ ಅಂತಂದ್ರೆ ನೀ ಎಂತಹ ಹಿಂದೂನಪ್ಪ, ನೀನೆಂತಹ ದೈವ ಭಕ್ತ, ನಾನೇನೋ ಪಾಳೆಗಾರರ ವಂಶ, ಪಾಳೆಗಾರರ ವಂಶ ಅಂತ ಹೇಳ್ಕೊಳ್ತೀಯಲ್ಲ. ಬೆಂಗಳೂರು ತಾಯಿ ಅಣ್ಣಮ್ಮ ದೇವಿ ಅಂತೀವಿ ನಾವು, ಬೆಂಗಳೂರು ನಗರ ದೇವತೆ ಅಣ್ಣಮ್ಮ ದೇವಿ ಅಂತ ಹೇಳ್ತೀವಿ. ಬೆಂಗಳೂರು ನಗರ ದೇವತೆ ಅಣ್ಣಮ್ಮನನ್ನೇ ನೀನು ವಿರೋಧಿಸ್ತೀಯ ಅಂತಂದ್ರೆ, ಬೆಂಗಳೂರು ನಗರ ಕಟ್ಟಿದಂತಹ ಕೆಂಪೇಗೌಡರ ಅಣ್ಣಮ್ಮ ದೇವಿಯನ್ನೇ ನೀನು ವಿರೋಧಿಸ್ತೀಯ ಅಂತಂದ್ರೆ ನೀನೆಂತಹ ಪಾಳೆಗಾರರ ವಂಶಸ್ಥರ ನೀವು? ಅರ್ಥ ಮಾಡ್ಕೊಳ್ಬೇಕಲ್ಲ. ಜನ ಇಂತಹ ಹುಚ್ಚರು ಹುಚ್ಚು ಹುಚ್ಚಾಗಿ ಮಾತಾಡ್ಬೇಕಾದ್ರೆ ಆ ವ್ಯಕ್ತಿನ ನಿರ್ಲಕ್ಷ್ಯ ಮಾಡಬೇಕು, ಆ ವ್ಯಕ್ತಿಗೆ ಬುದ್ಧಿವಾದ ಹೇಳ್ಬೇಕಾಗಿತ್ತು. ಇವತ್ತು ಕೆಂಪೇಗೌಡರ ವಂಶಸ್ಥರು, ಕೆಂಪೇಗೌಡರ ವಂಶಸ್ಥರು ಅಂತೇಳಿ ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರು ನಗರ, ಆ ಬೆಂಗಳೂರು ನಗರದ ನಗರ ದೇವತೆ ಅಣ್ಣಮ್ಮ ದೇವಿಯ ದೇವಸ್ಥಾನದ ಸಮಿತಿಯವರು ಅಲ್ಲಿ ಅಣ್ಣಮ್ಮ ದೇವಿಯ ಪೂಜೆ ಮಾಡ್ತಾರೆ ಅಂತಂದ್ರೆ ಅದನ್ನು ವಿರೋಧಿಸ್ತಾನೆ ಅಂತಂದ್ರೆ ಇವನು ಎಂತಹ ಪಾಳೆಗಾರರ ವಂಶದವನು? ನಾವು ಪ್ರಶ್ನೆ ಮಾಡ್ಬೇಕಲ್ಲ. ಅಲ್ಲಿ ಸ್ಥಳೀಯವಾಗಿ ಏನೋ ಒಂದು ದೇವ್ರ ಪೂಜೆ ಮಾಡ್ತಾರೆ, ವರ್ಷ ವರ್ಷ ಮಾಡ್ತಾರೆ, ಫೇಮಸ್ ಆಗ್ಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಮುಖ್ಯಮಂತ್ರಿ ಅಭ್ಯರ್ಥಿ, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಅಣ್ಣಮ್ಮ ಸ್ವಾಮಿ, ಅಣ್ಣಮ್ಮ ದೇವಿಯನ್ನ ವಿರೋಧ ಮಾಡೋಂಥದ್ದ, ಸ್ಥಳೀಯರನ್ನ ವಿರೋಧ ಮಾಡೋಂಥದ್ದ ಸರಿಯಾದಂಥದ್ದು. ಅತಿಯಾದ್ರೆ ಅಮೃತವೂ ವಿಷ ಆಗುತ್ತೆ ಅಂತ ಹೇಳ್ತಾರಲ್ಲ, ಇದು ನಾನು ಆಗ್ಲೇ ಹೇಳದ್ನಲ್ಲ, ಜಗದೀಶ್ಗೆ ಬಹಳ ಚೆನ್ನಾಗಿ ಒಪ್ಪುತ್ತೆ. ಈ ವ್ಯಕ್ತಿ ಸರ್ವಾಧಿಕಾರಿತನ ಮಾಡ್ತಾ ಇದ್ದಾನೆ. ಈ ವ್ಯಕ್ತಿಗೆ ಏನೋ ಸ್ಕೋಪ್ ಕೊಡ್ತಾ ಇರೋದು, ಪ್ರಚಾರ ಕೊಡ್ತಾ ಇರೋದು ಈ ಮಾಧ್ಯಮಗಳು. ಫಸ್ಟ್ ಇವರಿಗೆ ಪಾಠ ಕಲಿಸ್ಬೇಕಾಗಿದೆ, ಇವರಿಗೆ ಬುದ್ಧಿ ಹೇಳ್ಬೇಕಾಗಿದೆ, ಇವರಿಗೆ ಪಾಠ ಹೇಳಿ ಇಂತಹ ವ್ಯಕ್ತಿಗಳನ್ನ ಪ್ರೋತ್ಸಾಹ ಮಾಡಬೇಡಿ ಅಂತ ಹೇಳ್ಬೇಕಾಗಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.